Hallelujah, praise Lord. ಕರ್ತ ನಾಮಿಗೆ ಸ್ತೋತ್ರವಾಗಲಿ. ದೇವರು ಕೊಟ್ಟ ವಾಕ್ಯವನ್ನು ಒಂದು ವಾಕ್ಯ ನಿಮ್ಮ ಮುಂದೆ ಇಟ್ಟು ನಾನು ಹೋಗ್ತೀನಿ. ನಾವು ಜಯ ಹೊಂದಬೇಕಂದ್ರೆ ಫಸ್ಟ್ ಬಲಿಷ್ಠನ ಕಟ್ಟಾಕಿ ಆಮೇಲೆ ನಾವು ಆ ವಿಷಯದಲ್ಲಿ ನಾವು ಜಯ ಹೊಂದೋದು. ಬಲಿಷ್ಠನ ಕಟ್ಟಾಕಿಲ್ಲ ಅಂದರೆ ನಾವು ಆ ವಿಷಯದಲ್ಲಿ ಯಾವತ್ತೂ ನಾವು ಜಯ ಕಾಣಲ್ಲ. ಅದಕ್ಕೆ ಆಧಾರವಾಗಿ ಮತ್ತಾಯ ಬರೆದ ಸುವಾರ್ತೆ 12ನೇ ಅಧ್ಯಾಯದ 29ನೇ ವಾಕ್ಯ.
ಇದಲ್ಲದೆ ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕಿ ಅವನ ಸೊತ್ತನ್ನು ಸುಲುಕೊಳ್ಳುವನು. ಹೇಗೆ ಕಟ್ಟಿಹಾಕಿದ ಮೇಲೆ ಅವನ ಮನೆಯನ್ನು ಸುಲುಕೊಂಡಾನೋ.
ಸಾಕು. ಈ ವಾಕ್ಯದಲ್ಲಿ ನೋಡಬೇಕಾದ್ರೆ ಒಂದು ಯಾವುದೇ ಒಂದು ಕಾರ್ಯದಲ್ಲಿ ನಾವು ಜಯವನ್ನು ಕಾಣಬೇಕಂದ್ರೆ ನಮಗೆ ಕಣ್ಣಿಗೆ ಕಾಣದಿರೋ ಶಕ್ತಿಗಳ ಮೇಲೆ ನಾವು ಹೋರಾಟ ಮಾಡಬೇಕು. ಕಣ್ಣಿಗೆ ಕಾಣದಿರೋ ಶಕ್ತಿಗಳ ಮೇಲೆ ಹೋರಾಟ ಮಾಡಬೇಕು. ಮನುಷ್ಯರ ಮೇಲೆ ಅಲ್ಲ, ಯಾವುದೇ ಹಾಲೆಲೂಯ ಮೇಲೆ ಅಲ್ಲ ನಾವು ಹೋರಾಟ ಮಾಡೋದು. ನಾವು ಹೋರಾಟ ಮಾಡೋದು ಈ ಕಣ್ಣಿಗೆ ಕಾಣದಿರೋ ಅಂಧಕಾರ ಶಕ್ತಿಗಳ ಮೇಲೆ ನಾವು ಹೋರಾಟ ಮಾಡಬೇಕು. ಎಕ್ಸಾಂಪಲು, ಈಗಿನ ಕಾಲದಲ್ಲಿ ಏನಾಗ್ತಾ ಇದೆ ಅಂದರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಸ್ಪಿರಿಟ್ಗಳು ಹಾಲೆಲೂಯ ಆವರಿಸಿರ್ತವೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ವಿದ್ಯುದ್ರಾಂತರ ಕಾಣುತ್ತೆ. ಒಂದು ಏರಿಯಾದಲ್ಲಿ ಇನ್ನೊಂದು ಏರಿಯಾದಲ್ಲಿ ವ್ಯತ್ಯಾಸ ನಡೆಯುತ್ತೆ. ಒಂದು ಏರಿಯಾದಲ್ಲಿ ಭಯಂಕರವಾದ ನೋಡಬೇಕಂದ್ರೆ ಮದ್ಯಪಾನ ಇರುತ್ತೆ. ಇನ್ನೊಂದು ಅದು ಏರಿಯಾ ಬಿಟ್ಟು ಇನ್ನೊಂದು ಏರಿಯಾಗೆ ಹೋದರೆ ಬರೀ ಸುಳ್ಳು ಹೇಳ್ತಾ ಇರ್ತಾರೆ. ಅದೇ ಥರ ಒಂದೊಂದು ಏರಿಯಾದಲ್ಲಿ ಒಂದೊಂದು ವ್ಯತ್ಯಾಸ ನಾವು ಕಾಣ್ತಾ ಇರ್ತೀರಿ. ಇದು ಏನಾಗುತ್ತೆ ಅಂದರೆ ಡಾಮಿನೇಟ್ ಮಾಡಿರುತ್ತೆ ಒಂದೊಂದು ಸ್ಪಿರಿಟು. ಅದೇ ಥರ ನಾವು ಜೀವಿತದಲ್ಲಿ ನಮಗೇನಾದರೂ ಬಿಡುಗಡೆ ನಡಿಬೇಕು, ನಮಗೇನಾದರೂ ಅದ್ಭುತ ಕಾಣಬೇಕು, ನಮಗೇನಾದರೂ ಆಶೀರ್ವಾದ ಕಾಣಬೇಕಂದ್ರೆ ಆ ವಿಷಯದಲ್ಲಿ ಭಯಂಕರವಾದ ಹೋರಾಟ ನಡೀತಾ ಇರುತ್ತೆ. ಆ ವಿಷಯದಲ್ಲಿ ಭಯಂಕರವಾದ ಕಾಲಲ್ಲಿ ಸತ್ರ ಏನು ನಡೀತಾ ಇರುತ್ತೆ, ಮೀನ್ಸ್ ಒಂದು ಸ್ಪಿರಿಚುವಲ್ ಬ್ಯಾಕ್ಗ್ರೌಂಡ್ ಹಾಲಲ್ಲಿ ಸತ್ರ ಏನಾಗ್ತಾ ಇರುತ್ತೆ, ಸ್ಪಿರಿಚುವಲ್ಲಿ ನಾವು ಹಾಲಲ್ಲಿ ಸತ್ರ ಅರ್ಥ ಮಾಡ್ಕೊಬೇಕು. ಆ ಶಕ್ತಿಯಲ್ಲಿ ತಾಂಡವ ಮಾಡ್ತಾ ಇದೆ, ಆ ಶಕ್ತಿಯಲ್ಲಿ ಹೋರಾಟ ಮಾಡ್ತಾ ಇದೆ. ಆ ಶಕ್ತಿನ ಬಂಧಿಸಿಲ್ಲದೆ ನಾವು ಜಯವನ್ನು ಕಾಣಕ್ಕಾಗಲ್ಲ. ಈ ಮತ್ತಾಯ ಬರೆದ ಸುವಾರ್ತೆಯಲ್ಲಿ ನಾವು ಕಾಣಲ್ಪಡ್ತೀರಿ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅನೇಕ ವರ್ಷದಿಂದ ಹಾಲೆಲೂಯ ಸ್ತೋತ್ರ ನಾವೊಂದು ಸೇವೆಗೆ ಹೋಗಿದ್ರಿ, ಒಂದು ಸ್ಥಳದಲ್ಲಿ ಸೇವೆಗೆ ಹೋಗಿದ್ರಿ. ಆ ಸ್ಥಳದಲ್ಲಿ ಸೇವೆಗೆ ಹೋದಾಗ ಹಾಲೆಲೂಯ ಸ್ತೋತ್ರ ಇದುವರೆಗೂ ಏನು ಇಲ್ಲ. ಯಾವಾಗ ಆ ಸ್ಥಳದಲ್ಲಿ ಹೋಗಿ, ಅದು ಅನೇಕ ವರ್ಷದಿಂದ ಈ ಹಾಲೆಲೂಯ ಸ್ತೋತ್ರ ನಾನು ಹೇಳ್ತಾ ಇರೋದು, ಅನೇಕ ವರ್ಷದಿಂದ ನಾನು ಹೇಳ್ತಾ ಇರೋದು, ಆ ಸೇವೆಗೆ ಹಾಲೆಲೂಯ ಸ್ತೋತ್ರ ಒಂದು 4 ಜನ ನನ್ನ ಪಕ್ಕದಲ್ಲಿ ಒಂದು ಪಾಸ್ಟರ್ ಇದ್ರು, ಅವರು ಹಿರಿಯರ್ ಪಾಸ್ಟರ್ ಇದ್ರು, ಅವ್ರ ಸಂಗಡ ನಾನು ಹೋಗಿದ್ದೆ. ಆವಾಗ ನೋಡ್ಬೇಕಂದ್ರೆ ಆತ್ಮಿಕದಲ್ಲಿ ನಾನು ಅಷ್ಟು ಬಲಿಷ್ಠವಾಗಿ ನಾನೇನು ಇದ್ದಿಲ್ಲ, ಬಟ್ ಅವ್ರ ಜೊತೆಗೆ ನಾನು ಹೋಗಿದ್ದೆ. ಹೋಗಿದ್ದಾಗ ಅಲ್ಲಿ ಏನಾಯ್ತು ಅಂದರೆ, ಕಾರ್ ಇಳಿಸಿ ನಾವು ಇಳಿತಾ ಇದ್ದೀರಿ, ಕಾಲ ಭೂಮಿ ಮೇಲೆ ಕಾಲು ಇಡ್ತಾ ಇದ್ದೀರಿ. ಇಳ್ತಾ ಇರ್ಬೇಕಾದ್ರೆ ಭಯಂಕರವಾದ ಒಂದು ಶಬ್ದ ಬರ್ತಾ ಇದೆ, ಒಂದು ಕೋತಿ ಕಚ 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 ಅಂತ. ಇದುವರೆಗೆ ಇಳ್ದಿದ್ದ ಒಂದು ಹೋರಾಟ, ಇದುವರೆಗೆ ಇಳ್ದಿದ್ದ ಒಂದು ಒಂದೇ ವಿಶೇಷವಾದ ಒಂದು ಇದು ಬರ್ತಾ ಇದೆ. ಏನದು ಶಬ್ದ ಬರ್ತಾ ಇದೆ ಅಂದರೆ ಅರ್ಥ, ಆ ಏರಿಯಾದಲ್ಲಿ ಡಾಮಿನೇಟ್ ಮಾಡಿರೋ ಸ್ಪಿರಿಟು ಏನು ಮಾಡುತ್ತಂದ್ರೆ ನಮ್ಮನ್ನ ಮುಂದೆ ಬರಕ್ ಬಿಡಲ್ಲ, ನಮ್ಮನ್ನ ತಡೆ ಮಾಡುತ್ತೆ. ನಮ್ಮ ಜೀವಿತದಲ್ಲಿ ಹಾಲೆಲೂಯ ಸ್ತೋತ್ರ ಮುಂದೆ ಹೋಗ್ಕೂಡ್ದು, ನೀನು ಅಲ್ಲೇ ಇರಬೇಕು ಅಂತ ಭಯಂಕರವಾದ ಹೋರಾಟಗಳು ಮಾಡುತ್ತೆ. ಫಸ್ಟು ನಾವು ತಿಳ್ಕೊಬೇಕು, ನಾವು ಎಲ್ಲಿ ಏರ್ತಿರೋ ಅಲ್ಲಿ ಪ್ರಾರ್ಥಿಸಿ ಆ ಹಾಲೆಲೂಯ ಸ್ತೋತ್ರ ನಮಗೆ ವಿರೋಧವಾಗಿ ಬರುವ ಎಲ್ಲ ಶಕ್ತಿಗಳನ್ನ ಬಂಧಿಸಿ ಕಟ್ಟಾಕದ ಮೇಲೇನೆ ನಮ್ಮ ಜೀವಿತದಲ್ಲಿ ಜಯವನ್ನು ಕಾಣೋದು. ನಿಮ್ಮ ಕುಟುಂಬದಲ್ಲಿ ಯಾವುದೇ ಕಾರ್ಯ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಇವಾಗ ಹಾಲೆಲೂಯ ಸ್ತೋತ್ರ ಯಾರಾದರೂ ಗಂಡನೋ ಮದ್ಯಪಾನದಲ್ಲಿ ಇರ್ಬೋದು, ಅಥವಾ ಗಂಡ ಅಥವಾ ಹೆಂಡತಿಯ ಯಾವುದಾದ್ರೂ ಆಗಲಿ, ನಿಮ್ಮ ಮಗ ನಿಮ್ಮ ಮಾತು ಕೇಳ್ತಾ ಇಲ್ಲ, ಅಥವಾ ನೀವೊಂದು ಏನಾದರೂ ಒಂದು ಕಾರ್ಯದಲ್ಲಿ ಒಂದು ಬಂಧಿಸಲ್ಪಟ್ಟಿರ್ತೀರಾ, ಇದರಲ್ಲಿ ನಿಮಗೆ ಆ ಬಂಧಿಸಲ್ಪಟ್ಟಿರ್ತಾರೆ, ಇದರಲ್ಲಿ ನೀವು ಅಲ್ಲಿ ಬಿಡುಗಡೆ ಕಾಣಲ್ಪಡಬೇಕು. ನೀವೇನು ಮಾಡ್ತೀರಾ, ಹೋಗಿ ಅವನ್ನ ಬೈತಾ ಇರ್ತೀರಾ, ಅವನ್ನ ಇದು ಮಾಡ್ತಾ ಇರ್ತೀರಾ, ನೀನು ಹಂಗೆ, ನೀನು ಹಿಂಗೆ, ನೀನು ಮುಂದಾರ ಆಗಲ್ಲ, ನೀನು ಆ ಮೇಲೆ ಬರಲ್ಲ, ನೀನು ಯಾವಾಗಲೂ ಕುಡಿತಾ ಇರ್ತೀಯ, ನೀನು ಯಾವಾಗಲೂ ಇದು ಮಾಡ್ತಾ ಇರ್ತೀಯ, ಬರೇ ಸುಳ್ಳು ಹೇಳ್ತಾ ಇರ್ತೀಯ ಅಂತ ಅನೇಕ ಸತಿ ನೀವು ಹೋಗಿ ಅವನ್ನ ಬೈತೀರಾ. ಆ ಬೈಯೋದನ್ನ ಸ್ಟಾಪ್ ಮಾಡಿ ಅವನ ಹಿಂದೆ ಕ್ರಿಯೆ ಮಾಡೋ ಶಕ್ತಿನ ನಾವು ಏನು ಮಾಡಬೇಕು, ಗದರಿಸ್ಬೇಕು, ಅದನ್ನು ಕಟ್ಟಾಕಳಪಡಬೇಕು. ಹಾಲೆಲೂಯ ಸ್ತೋತ್ರ ನಾವು ಈಗ ಏನು ಗೊತ್ತಾ, ಹಾಲೆಲೂಯ ಸ್ತೋತ್ರ ನಡೀತಾ ಇರೋದು ಅನೇಕರಿಗೆ ಒಂದು ಹಾಲೆಲೂಯ ಸ್ತೋತ್ರ ಒಂದು ಚಟದಲ್ಲಿ ಏನಾಗಿರ್ತೀರಿ, ಬಾಂಡೇಜ್ನಲ್ಲಿ ಬಿದ್ದಿರ್ತೀರಿ. ನಿಮಗೆ ಆಸೆ ಇರುತ್ತೆ ಅದರಿಂದ ಆಚೆ ಬರಬೇಕು ಅಂತ, ನಿಮಗೆ ಅದು ಆಸೆ ಇರುತ್ತೆ ಅದರಿಂದ ಆಚೆ ಬರ್ಬೇಕಂತ, ಆದರೆ ಅದು ಬರಕ್ಕೆ ಆಗೋದಿಲ್ಲ. ಅದು ಹೆಂಗೆ ಸಾಧ್ಯ ಅಂದರೆ, ಪರಿಶುದ್ಧಾತ್ಮನು ಯಾವಾಗ ಇಳಿದು ಬರ್ತಾರೋ ಅಲ್ಲಿ ಕಾರ್ಯಗಳು ಮಾಡುತ್ತೆ. ಹಾಲೆಲೂಯ ಸ್ತೋತ್ರ. ಕೆಲವರು ಧೂಮಪಾನದಲ್ಲಿ ಬಿದ್ದಿರ್ತಾರೆ, ಚಟದಲ್ಲಿ ಬಿದ್ದಿರ್ತಾರೆ, ಮದ್ಯಪಾನದಲ್ಲಿ ಚಟದಲ್ಲಿ ಬಿದ್ದಿರ್ತಾರೆ, ಕೆಲವರು ಗೇಮ್ ಆಡ್ತಾ ಇರ್ತಾರೆ, ಆ ಗೇಮಿಂದ ಆಚೆ ಬರ್ಬೇಕಂತ ಇಷ್ಟ ಇರುತ್ತೆ, ಆದರೆ ಅದು ಆಗೋದಿಲ್ಲ. ಅಲ್ಲೇ ಬಿದ್ದು ಹಾಲೆಲೂಯ ಚಟದಲ್ಲಿ ಅಲ್ಲೇ ಬಿದ್ದು ಅಲ್ಲೇ ಇದ್ದಾಡ್ತಾ ಇರ್ತಾರೆ. ಅವ್ರಿಗೆ ಆಸೆ ಇರುತ್ತೆ, ಅದು ಬರೋಕ್ಕಾಗಲ್ಲ. ಇದರಿಂದ ಹೆಂಗೆ ಓವರ್ಕಮ್ ಮಾಡಬೇಕಂದ್ರೆ ಪರಿಶುದ್ಧಾತ್ಮನ ನಾವು ಕಾಲಲ್ಲಿ ಸುತ್ತ ಸಹಾಯನ ಕೇಳಬೇಕು. ಪರಿಶುದ್ಧಾತ್ಮನ ಯಾವಾಗ ಇಳಿದು ಬರ್ತಾರೋ ಆವಾಗ ನಮ್ಮ ಜೀವಿತದಲ್ಲಿ ಬಿಡುಗಡೆಗಳು ನಡೆಯುತ್ತೆ, ಆವಾಗ ಜೀವಿತದಲ್ಲಿ ಅದ್ಭುತಗಳು ಕಾಣಲ್ಪಡುತ್ತೆ. ನೀವು ಅನೇಕ ಸತಿ ಹೇಳ್ತೀರಾ, ನನ್ನ ಸ್ವಂತ ಬಲದಿಂದ ನಾನು ಎದ್ದು ಬರ್ತೀನಿ, ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತಲ್ಲ. ನೀವು ಯಾವಾಗ ಪಶ್ಚಾತ್ತಾಪ ಪಟ್ಟು, ದೇವರೇ ಈ ವಿಷಯದಲ್ಲಿ ನನಗೆ ಸಹಾಯ ಮಾಡಪ್ಪ, ಈ ವಿಷಯದಲ್ಲಿ ಬಿಡುಗಡೆ ಕೊಡು, ನನ್ನ ಕೈನಲ್ಲಿ ಆಗ್ತಾ ಇಲ್ಲ, ನನ್ನ ಕೈನಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ, ನಾನು ಇದರಿಂದ ಆಚೆ ಬರಬೇಕು, ಇದರಿಂದ ನಾನು ಬಿಡುಗಡೆ ಕಾಣಲ್ಪಡಬೇಕು, ಇದರಿಂದ ಸ್ವತಂತ್ರ ಆಗಬೇಕು ಅಂತ ನೀವು ಪ್ರಾರ್ಥಿಸಿದಾಗ ದೇವರು ಖಂಡಿತ ಪರಿಶುದ್ಧಾತ್ಮನಲ್ಲಿ ಇಳಿದು ಬರ್ತಾರೆ. ಪರಿಶುದ್ಧಾತ್ಮನ ಇಳಿದು ಬಂದು ನೀವು ಏನು ಮಾಡ್ತೀರಾ, ಆ ಕಾರ್ಯದಿಂದ ಆ ಚಟದಿಂದ ದೇವರು ನಿಮ್ಮನ್ನ ಬಿಡಿಸಿ ಹಾಲೆಲೂಯ ಸ್ತೋತ್ರ ಎತ್ಕೊಂಡ್ಬರ್ತಾರೆ. ಹಾಲೆಲೂಯ. ಇಲ್ಲ ಅಂದ್ರೆ ನಮ್ಮ ಜೀವಿತ ಹಂಗೇ ಇರುತ್ತೆ, ಅದೇ ಬಾಂಡೇಜ್ನಲ್ಲಿ ಹೋಗ್ತಾ ಇರ್ತೀರಿ, ಅದೇ ಕಾರ್ಯದಲ್ಲಿ ಹೋಗ್ತಾ ಇರ್ತೀರಿ, ನಮ್ಮ ಜೀವಿತ ಅದೇದಲ್ಲಿ ಇರುತ್ತೆ, ನಾವು ಅದರಿಂದ ಮೇಲೆ ಬರೋಕ್ಕಾಗಲ್ಲ. ಯಾವಾಗ ನೀವು ಪಶ್ಚಾತ್ತಾಪ ಪಟ್ಟು ನಾನು ಇದರಿಂದ ಬಿಡುಗಡೆ ಬೇಕು, ನನಗೆ ದೇವರೇ ನೀನು ಸಹಾಯ ಮಾಡು ಅಂತ ಕೇಳ್ಕೊಂತೀರೋ ಆವಾಗ ದೇವರು ಅದ್ಭುತ ಮಾಡೋದು. ನಿಮ್ಗೆಲ್ಲರಿಗೂ ಗೊತ್ತು ದುಷ್ಟಕುಮಾರನ ಸ್ಟೋರಿ, ಲೂಕನ ಬರೆದ ಸುವಾರ್ತನೆ ನೀವೆಲ್ಲರೂ ನೋಡಿರ್ತೀರಾ. ಈ ದುಷ್ಟಕುಮಾರ ಏನು ಮಾಡ್ತಾನೆ, ಫ್ರೆಂಡ್ಸ್ನ ಹಾಲೆ ಮಾತನ್ನ ಕೇಳ್ಕೊಂಡು ತಂದೆ ತಾಯಿ ಇದ್ದಿದ್ದ ಎಲ್ಲ ಆಸ್ತಿನ ತಗೊಂಡು ಹಾಲೆಲೂಯ ಸ್ತೋತ್ರ ಏನು ಮಾಡ್ತಾನೆ, ಈ ಆಸ್ತಿನೆಲ್ಲ ತಗೊಂಡೋಗಿ ಹಾಲೆಲೂಯ ಸ್ತೋತ್ರ ವ್ಯಭಿಚಾರಿಗಾಗಿ ಎಲ್ಲ ಆಸ್ತಿನ ಇದು ಮಾಡ್ಬಿಡ್ತಾನೆ, ಎಲ್ಲ ಹಾಲೆಲೂಯ ಸ್ತೋತ್ರ ನಷ್ಟ ಮಾಡ್ಬಿಡ್ತಾನೆ. ಈ ನಷ್ಟ ಆದಾಗ ಅವನು ಏನು ಮಾಡ್ತಾನೆ, ಆ ಸ್ವಂತ ಸ್ನೇಹಿತರು ಅವನು ಕೈ ಬಿಟ್ಬಿಡ್ತಾರೆ. ಇವಂತ ದುಡ್ಡಿದ್ದಾಗ ಹಾಲೆಲೂಯ ಸ್ತೋತ್ರ ಏನು ಮಾಡ್ತಾ ಇರ್ತಾರೆ, ಓ ನೀನು ಒಳ್ಳೆಯವನು, ನೀನು ಚೆನ್ನಾಗಿದ್ಯಾ, ನೀನು ಹಂಗಿದ್ಯಾ, ನೀನು ಹಿಂಗಿದ್ಯಾ ಅಂತ ಹೇಳಿ ಇವಂತ ಇದ್ದಿದ್ದ ದುಡ್ಡೆಲ್ಲ ಖಾಲಿ ಆದ್ಮೇಲೆ ಇವನು ಯಾರು ಅಂತಾನೆ ಗೊತ್ತಿಲ್ಲದೆ ಇವನು ಹಾಲಲ್ಲಿ ಕೈ ಬಿಟ್ಬಿಡ್ತಾರೆ. ಇವನು ಅವಾಗ ಏನು ಮಾಡ್ತಾನೆ, ಕಷ್ಟ ಬಿದ್ದು ಕೆಲಸ ಮಾಡ್ತಾ ಇರ್ತಾನೆ. ಆ ಕೆಲಸ ಮಾಡ್ಬೇಕಾದ್ರೆ ತಿನ್ನಕ್ಕೆ ಆಹಾರ ಇರಲ್ಲ. ತಿನ್ನಕ್ಕೆ ಆಹಾರ ಇಲ್ದಾಗ ಏನು ಮಾಡ್ತಾ, ಅಂದು ತಿನ್ನೋ ಆಹಾರನೇ ತಿನ್ಬೇಕಾಗತ್ತೆ. ಆವಾಗ ಅವನಿಗೆ ಏನಾಗುತ್ತೆ, ಪಶ್ಚಾತ್ತಾಪ ಪಡ್ತಾನೆ. ಆವಾಗ ಪಶ್ಚಾತ್ತಾಪ ಪಟ್ಟು, ನನ್ನ ತಂದೆ ಮನೆಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು, ನನ್ನ ತಂದೆ ಮನೆಗೆ ಕೂಲಿ ಹಾಲಾದ್ರೂ ನಾನು ಪರವಾಗಿಲ್ಲ, ಒಳ್ಳೆ ಊಟ ಕೊಡ್ತಾರೆ ನಂತ ಅವನು ತಿಳ್ಕೊಂಡು ವಾಪಸ್ ಬಂದ. ವಾಪಸ್ ಬಂದಾಗೆ ದೇವರು ಅದ್ಭುತ ಮಾಡೋದು. ದೇವ್ರು ಯಾರನ್ನು ಫೋರ್ಸ್ ಮಾಡಲ್ಲ, ದೇವ್ರು ಯಾರನ್ನು ಕರೆಯಲ್ಲ. ಹಾಲೆಲೂಯ ಸ್ತೋತ್ರ ಬಾ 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 ಅಂತ ಕರೆಯಲ್ಲ. ದೇವ್ರು ಕಾಯ್ತಾ ಇರ್ತಾರೆ. ಯಾಕಂದ್ರೆ ನಾವು ಹಾಲೆಲೂಯ ಸ್ತೋತ್ರ ಒಂದ್ಸತಿ ಸತ್ಯನ ನೋಡಿ ನಾವು ಮತ್ತೆ ಹಿಂಜಾರಿ ಹೋದಾಗ ದೇವ್ರು ನೋಡ್ತಾ ಇರ್ತಾರೆ, ನೀನು ಯಾವಾಗ ತಿರುಗಿ ಬರ್ತೀಯಾ, ಯಾವಾಗ ನನ್ನ ಸನ್ನಿಧಿಗೆ ಬರ್ತೀಯ ಅಂತ ದೇವ್ರು ಕಾಯ್ತಾ ಇರ್ತಾರೆ. ನೀನು ಯಾವಾಗ ಬರ್ತೀಯೋ ದೇವ್ರು ಅಪ್ಕೊಂಡು ನೀನು ಹಾಲೆಲೂಯ ಸ್ತೋತ್ರ ನೀನು ಏನೇನು ಕಳ್ದೋಗಿದೆ ಎಲ್ಲ ಮತ್ತೆ ತಿರುಗಿ ಕೊಡ್ತಾರೆ. ಹಾಲೆಲೂಯ ಸ್ತೋತ್ರ. ಈ ದುಷ್ಟಕುಮಾರನ ಹಂಗೆ ಅಂತ ಬಟ್ಟೆ ಎಲ್ಲ ಹೋಗಿತ್ತು, ಅರ್ಧೋಗಿರೋ ಬಟ್ಟೆ, ಹಾಲೆಲೂಯ ಸ್ತೋತ್ರ ಹಾಕೋಣಕ್ಕೆ ಸರಿಯಾಗಿ ಚಪ್ಪಲಿ ಇದ್ದಿಲ್ಲ, ಶೂ ಇದ್ದಿಲ್ಲ, ಎಲ್ಲ ಅವ್ನು ಏನಾಗಿತ್ತು, ನಷ್ಟವಾಗಿತ್ತು. ಅವ್ನು ಯಾವಾಗ ತಂದೆ ಮನೆಗೆ ಬಂದೋ ಅವನಿಗೆಲ್ಲ ಹಿಂತಿರುಗಿ ತಂದೆ ಕೊಟ್ಟರು. ಹಾಲೆಲೂಯ ಸ್ತೋತ್ರ. ಆದ್ರೆ ಶತ್ರು ಏನು ಮಾಡ್ತಾನೆ ಗೊತ್ತಾ, ಏ ನೀನು ಪಾಪಿ, ನೀನು ಘೋರವಾದ ಪಾಪ ಮಾಡಿದ್ಯಾ, ಇದೇ ಪಾಪದಲ್ಲಿ ನೀನು ಬೀಳ್ಬೇಕು, ನೀನು ಮೇಲೆ ಎದ್ದು ಕೊಡ್ದು, ನೀನು ಮೇಲೆ ಹೋದ್ರೆ ದೇವ್ರು ನಿನ್ನ ಕ್ಷಮಿಸಲ್ಲ, ನೀನು ಭಯಂಕರವಾದ ಪಾಪಿ, ನೀನು ದೇವ್ರು ನಿನ್ನ ಹಿಂದೆ ಕಾಲನ್ನು ಕ್ಷಮಿಸಲ್ಲ ಅಂತ ಏನು ಮಾಡ್ತಾನೆ ಶತ್ರು ನಮ್ಮ ಕಿವಿನಲ್ಲಿ ಕೂಗ್ತಾನೆ. ಈ ಶತ್ರು ಏನು ಮಾಡ್ತಾನೆ ಗೊತ್ತಾ, ಯಾವಾಗಲೂ ಒಂದು ಸುಳ್ಳು ಹೇಳೋದು, ಸತ್ಯ ಒಂದು ಹೇಳಲ್ಲ. ಅವನು ಸುಳ್ಳು ಹೇಳ್ತಾನೆ, ಎಲ್ಲ ಬರೇ ಸುಳ್ಳು. ಹಾಲೆಲೂಯ ಸ್ತೋತ್ರ. ಬರೇ ಸುಳ್ಳು ಸುಳ್ಳು ಸುಳ್ಳು, ಅವನು ಹೇಳೋದೆಲ್ಲ ಬರೇ ಸುಳ್ಳು, ಸತ್ಯವನ್ನು ಒಂದು ಹೇಳಲ್ಲ. ಆದರೆ ದೇವರು ಏನು ಕಾಯ್ತಾ ಇರ್ತಾರೆ ಗೊತ್ತಾ, ನೀನು ಯಾವಾಗ ತಿರುಗಿ ಬರ್ತೀಯಾ, ನೀನು ಯಾವಾಗ ತಿರುಗಿ ಬರ್ತೀಯಾ, ನೀನು ತಿರುಗಿ ಬಂದಾಗ ಹಾಲೆಲೂಯ ಸ್ತೋತ್ರ ಮತ್ತೆ ನೀನು ಏನೇನು ಕಳ್ಕೊಂಡಿದ್ದೆ ಅದನ್ನೆಲ್ಲ ನಾನು ಒದಗಿಸ್ಕೊಡ್ತೀನಿ ಅಂತ ದೇವ್ರು ಕಾಯ್ತಾ ಇರ್ತಾರೆ. ಆದರೆ ಈ ಶತ್ರು ಏನು ಮಾಡ್ತಾನೆ, ನಮ್ಮನ್ನು ತಿರುಗಿಸಿ ಬಿಡಕ್ ಬಿಡಲ್ಲ. ಯಾಕಂದ್ರೆ ಒಂದ್ಸತಿ ಪಾಪದಲ್ಲಿ ಬಿದ್ದಾಗ ಇದೇ ಪಾಪನ ತಗೊಂಬಂದು ಹೇಳ್ತಾನೆ, ಏ ನೀನು ಇಷ್ಟು ಪಾಪ ಮಾಡಿದ್ಯಲ್ಲ, ಇಷ್ಟು ದ್ರೋಹ ಮಾಡಿದ್ಯಲ್ಲ, ಮತ್ತೆ ನೀನು ದೇವ್ರ ಹತ್ರ ಹೋಗ್ತೀಯಾ, ಮತ್ತೆ ದೇವ್ರ ಹತ್ರ ನೀನು ಹಾಲೆಲಿಸೋದು ಹೋದ್ರೆ ನೀನು ದೇವ್ರು ನಿನ್ನ ಕ್ಷಮಿಸಲ್ಲ, ದೇವ್ರು ನಿನ್ನ ಶಿಕ್ಷಿಸ್ಬಿಡ್ತಾರೆ, ದೇವ್ರು ನಿನ್ನ ಹಾಲೆಲಿಸೋದ ಮೇಲೆ ಎತ್ತಲ್ಲ, ನಿನಗೆ ಶಾಪ ಬರುತ್ತೆ, ನಿನಗೆ ಶಾಪದಲ್ಲಿ ಸಾಯ್ತೀಯ ಅಂತ ಶತ್ರು ಏನು ಮಾಡ್ತಾನೆ, ಅಲ್ಲೇ ಲಾಕ್ ಮಾಡ್ಕೊಂಡ್ಬಿಡ್ತಾನೆ. ಒಂದು ತಿಳ್ಕೊಬೇಕು, ನಾವು ಎಲ್ಲೇ ಪಾಪದಲ್ಲಿ ಬಿದ್ದಿರಲಿ, ಹೆಂಗೆ ಇದಾಗಿರಲಿ, ಮನುಷ್ಯರಂದ ಮೇಲೆ ನಮ್ಮ ಜೀವಿತದಲ್ಲಿ ಪಾಪ ಬಂದೇ ಬರುತ್ತೆ. ಮನುಷ್ಯರಂದ್ರೆ ನಮ್ಮ ಜೀವಿತದಲ್ಲಿ ಎಲ್ಲಾದರೂ ಒಂದು ಕಡೆ ಎಡವುತ್ತೀರಿ. ಯಾವಾಗ ನೀವು ಎಡುತ್ತೀರೋ ಅವಾಗ ಇಮ್ಮಿಡಿಯೇಟಾಗಿ ದೇವರನ್ನ ರೆಕಗ್ನೈಸ್ ಮಾಡಬೇಕು. ನೀವು ಎಲ್ಲಿದ್ದೀರಂತ ರೆಕಗ್ನೈಸ್ ಮಾಡಬೇಕು. ಒಂದು ಪಕ್ಷ ನೀವು ಯಾವುದೇ ಒಂದು ಚಿಕ್ಕ ಪಾಪನೇ ಆಗಿರ್ಬೋದು, ಇಮ್ಮಿಡಿಯೇಟಾಗಿ ನೀವು ಹಾಲೆಲ್ಲಿಸ್ತಾ ಅರ್ಕೆ ಮಾಡಬೇಕು. ದೇವರ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ಒಬ್ಬರ ತಗ ಹೋಗಿ ನೀನು ಹಾಲೆಲ್ಲಿಸುತ್ತ ಒಂದು ಏನಾದ್ರು ಫೈಟಿಂಗ್ ಮಾಡಿಕೊಂಡು ಒಂದು ಅವನ ಜೊತೆ ಜಗಳ ಆಡ್ಕೊಂಡ್ಬಂದು ಇಲ್ಲಿ ದೇವ್ರ ಮುಂದೆ ಬಂದು ನೀನು ಯಜ್ಞನ ಅರ್ಪಿಸೋಕ್ಕಾಗಲ್ಲ. ಫಸ್ಟ್ ಏನು ಮಾಡಬೇಕು, ಅವಂತ ಹೋಗಿ ರಾಜಿ ಆಗಬೇಕು. ಹೌದು, ನಾನು ಮಾಡಿದ ತಪ್ಪು ಅಂತ ಅವಂತ ಹೋಗಿ ರಾಜಿ ಆದಮೇಲೆ ಬಂದು ನೀನು ಹಾಲೆಲ್ಲಿಸೋದ ಪ್ರಾರ್ಥನೆ ಮಾಡಿದ್ರೆ ನಿನ್ನ ಪ್ರಾರ್ಥನೆಗೆ ಉತ್ತರ ಸಿಗುತ್ತೆ. ಇವತ್ತು ಏನಾಗುತ್ತೆ ಗೊತ್ತಾ, ನಾವು ಏನು ಮಾಡೋದು ತಪ್ಪು ಗೊತ್ತಾ, ನಾವು ಮಾಡೋದಿದೆ ತಪ್ಪು. ನೀತಿವಂತರಾಗಿ ನಾವು ಯಾವತ್ತೂ ನಾವು ಜೀವಿಸಲ್ಲ. ಏನು ಮಾಡ್ತೀರಿ, ಹಾಲೆಲ್ಲಿಸೋದ್ರ ಅಲ್ಲಿ ಏನು ನಮ್ಮ ಏನೋ ಒಂದು ಮಾಡ್ಕೊಂಡು ತಪ್ಪು ಮಾಡ್ಬಿಟ್ಟು ಬಂದು ಚಿಕ್ಕ ತಪ್ಪೆ ಮಾಡ್ಕೊಂಡ್ಬಂದು ಕುತ್ಕೊಂಡಿರ್ತೀರಿ. ಇಲ್ಲಿ ಕುತ್ಕೊಂಡಿದ್ದಾಗ ದೇವರು ನಮ್ಗೆ ಉತ್ತರ ಕೊಡಲ್ಲ. ಆದರೆ ಉತ್ತರ ಯಾರು ಕೊಡೋದು ಗೊತ್ತಾ? ಶತ್ರು ಕೊಡ್ತಾನೆ. ಹಾಲೆಲೂಯ ಸ್ತೋತ್ರ. ಶತ್ರು ಉತ್ತರ ಕೊಡ್ತಾನೆ. ಶತ್ರು ಹೇಳ್ತಾನೆ, ಬೇಡದಿರೋ ತಾಟುಗಳಲ್ಲಿ ಹೇಳ್ತಾನೆ, ನೋಡ್ದಾ ನೀನ್ ದೇವರು ಎಲ್ಲಿ ಮಾಡಿದ್ರು, ನೀನು ದೇವ್ರು ನಿನ್ನ ಶಬ್ದ ಕೇಳಿದ್ರಾ, ದೇವ್ರು ನಿನ್ನ ಮಾತು ಕೇಳಿದ್ರಾ, ದೇವ್ರು ನೀನು ಇಷ್ಟೊಂದೆಲ್ಲ ಮಾಡ್ದಲ್ಲ, ದೇವ್ರು ನಿನ್ನ ಮುಂದೆ ಬಂದು ಬಿಡಟ್ರ ಅಂತ ಏನು ಮಾಡ್ತಾನೆ, ಬೇಡದಿರೋ ತಾಟ್ ತಂದಾಕ್ತಾನೆ. ಅಲ್ಲಿ ನಾವು ತಿಳ್ಕೊಬೇಕು, ನಾವು ಎಲ್ಲಿ ಎಡವಿದ್ದೀರಿ, ಎಲ್ಲಿ ಬಿದ್ದಿದ್ದೀರಿ, ಎಲ್ಲಿ ಹಾಲೆಲ್ಲ ಸಿಂಜಾರು ಹೋಗಿದ್ದೀರಿ ಅಂತ ತಿಳ್ಕೊಬೇಕು. ಅಲ್ಲಿ ಹೋಗಿ ನಾವು ಕ್ಷಮಾಪಣೆ ಕೇಳಿಕೊಂಡು ಮತ್ತೆ ಹಿಂತಿರುಗಿ ಬಂದಾಗ ಖಂಡಿತ ದೇವರು ನಾವು ಕಳೆದೋಗಿದ್ದ ಎಲ್ಲ ಆಶೀರ್ವಾದಗಳು ಮತ್ತೆ ಹಿಂತಿರುಗಿ ಕೊಡುವ ಕರ್ತನಾಗಿದ್ದಾನೆ. ಹಾಲೆಲೂಯ ಸ್ತೋತ್ರ. ನೀವು ಒಂದು ಪಕ್ಷ ನೀವು ಎಲ್ಲೋ ಒಂದು ಅಡಿಕ್ಟ್ ಆಗಿ ಬಿದ್ದಿರ್ಬೋದು, ಡ್ರಗ್ಸ್ ಅಡಿಕ್ಟ್ ಆಗಿರ್ಬೋದು, ಅಥವಾ ಮದ್ಯಪಾನ ಅಡಿಕ್ಟ್ ಆಗಿರ್ಬೋದು, ಧೂಮಪಾನದ ಅಡಿಕ್ಟ್ ಆಗಿರ್ಬೋದು. ನಿಮ್ಮ ಕೈನಲ್ಲಿ ಅನ್ಕೊಂತೀರಿ ನಾನು ಇದು ಬಿಡಬೇಕು ಅಂತ. ಕೆಲವರು ಇಸ್ಪೀಟ್ ಆಡ್ತೀರಾ, ಇಸ್ಪೀಟು ಬಿಡಬೇಕಂತ ಮನಸ್ಸಿರುತ್ತೆ, ಅದು ಬಿಡೋಕ್ಕಾಗಲ್ಲ. ಅದ್ರಲ್ಲಿ ಏನಾಗಿರುತ್ತೆ, ಒಂದು ಬಾಂಡೇಜ್ನಲ್ಲಿ ಸಿಗಾಕೊಂಡ್ಬಿಟ್ಟಿರ್ತೀರಾ. ನೀವು ಅನ್ಕೊಂತೀರಾ ಬಿಡಬೇಕು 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 ಅಂತೀರಾ, ಆದರೆ ಆಗೋದೇ ಇಲ್ಲ. ಹಾಲೆಲೂಯ ಸ್ತೋತ್ರ. ಅದಕ್ಕೆ ಸಹಾಯ ಯಾರು ಮಾಡೋದು ಅಂದರೆ ದೇವರು ಸಹಾಯ ಮಾಡೋದು. ಪರಿಶುದ್ಧಾತ್ಮನ ಎಲ್ಲಿ ಇಳಿದು ಬರ್ತಾರೋ ಅಲ್ಲಿ ಅದ್ಭುತಗಳು ನಡೆಯುತ್ತೆ. ಪರಿಶುದ್ಧಾತ್ಮನ ಎಲ್ಲಿ ಹಾಲೆಲೂಯ ಸ್ತೋತ್ರ ನಿಮ್ಮ ಮಧ್ಯದಲ್ಲಿ ಇಳಿದು ಬರ್ತಾರೋ ಅಲ್ಲಿ ಬಿಡುಗಡೆಗಳು ನಡೆಯುತ್ತೆ. ಪರಿಶುದ್ಧಾತ್ಮನ ಎಲ್ಲಿ ಹಾಲೆಲೂಯ ಸ್ತೋತ್ರ ನಿಮ್ಮ ಸಂಗಡ ಬರ್ತಾರೋ ಅಲ್ಲೆಲ್ಲ ಅದ್ಭುತಗಳು ಕಾಣಲ್ಪಡುತ್ತೆ. ಪೌಲನ ಜೀವಿತದಲ್ಲಿ ನೋಡ್ಬೇಕಂದ್ರೆ ಎಫೆಸಿಯ ಪಟ್ಟದಲ್ಲಿ ಹಾಲೆಲೂಯ ಸ್ತೋತ್ರ ಅನೇಕರು ದೀಕ್ಷಾಸ್ನಾನ ತಗೊಂಡ್ರು. ಎಫೆಸಿಯ ಪಟ್ಟಣದಲ್ಲಿ ಅನೇಕರು ದೀಕ್ಷಾಸ್ನಾನ ತಗೊಂಡ್ರು. ಆದರೆ ಪರಿಶುದ್ಧಾತ್ಮನನ್ನು ಅವರಿಗೆ ಗೊತ್ತಿದ್ದಿಲ್ಲ. ದೀಕ್ಷಾಸ್ನಾನ ತಗೊಂಡ್ರು, ಆದರೆ ಪರಿಶುದ್ಧಾತ್ಮನ ಅಂದ್ರೆ ಗೊತ್ತಿಲ್ಲ. ಅದು ವಾಕ್ಯ ಓದೋಣ. ಅಪೊಸ್ತಲರು ಬರೆದ ಕೃತ್ಯಗಳು 19ನೇ ಅಧ್ಯಾಯದ 2ನೇ ವಾಕ್ಯ.
ನೀವು ನಂಬಿದಾಗ ಪವಿತ್ರಾತ್ಮ ವರವನ್ನು ಹೊಂದಿದ್ದೀರೋ ಎಂದು ಅವರನ್ನು ಕೇಳಲು ಅವರು ಅವನಿಗಿಲ್ಲ, ಪವಿತ್ರಾತ್ಮ ವರವು ಉಂಟೆಂಬುದೇ ನಾವು ಕೇಳಲಿಲ್ಲ ಅಂದರು.
ಹ್ಮ್ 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 ಹ್ಮ್
ಅವನು ನೀವು ಯಾವುದನ್ನು ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಂಡಿರಿ ಎಂದು ಕೇಳಿದಕ್ಕೆ ಅವರು ಯೋಹಾನನ ಬೋಧನೆಯನ್ನು ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಂಡೆವು ಅಂದರು. ಅದಕ್ಕೆ ಪೌಲನು ಯೋಹಾನನು ದೇವರ ಕಡೆಗೆ ತಿರುಗಿಕೊಂಡವರಿಗೆ ದೀಕ್ಷಾಸ್ನಾನ ಮಾಡಿಸಿ ತನ್ನ ಹಿಂದೆ ಬರುವಾತನಲ್ಲಿ ಅಂದರೆ ಯೇಸುವಿನಲ್ಲಿ ನಂಬಿಕೆ ಇಡಬೇಕೆಂಬುದಾಗಿ ಜನರಿಗೆ ಹೇಳಿದನು ಎಂದು ಹೇಳಲು.
ಹಾಲೆಲೂಯಾ ಸ್ತೋತ್ರ. ಸಿ, ಇಲ್ಲಿ ಯೇಸು ಹಾಲೆಲೂಯಾ ಸ್ತೋತ್ರ ಏನು ತೋರಿಸುತ್ತಂದ್ರೆ, ಎಲ್ಲ ಭೂಲೋಕಕ್ಕೂ ಪರಲೋಕಕ್ಕೂ ಕೊಡಲ್ಪಟ್ಟ ಒಂದೇ ಒಂದು ಅಧಿಕಾರ ಅದು ಯೇಸು ನಾಮ ಆಗಿದೆ. ಆ ನಾಮದಲ್ಲಿ ನೀವು ದೀಕ್ಷಾಸ್ನಾನ ಒಂದು ಯೇಸುವಿನ ಹಾಲೆಲೂಯಾ ಸ್ತೋತ್ರ ನೀವು ಬಳಿಗೆ ಬಂದು ನಂಬಿದಾಗ ಖಂಡಿತ ಪರಿಶುದ್ಧಾತ್ಮನ ಇಳಿದು ಬರ್ತಾರೆ. ಪರಿಶುದ್ಧಾತ್ಮನ ಎಲ್ಲಿ ಇಳಿದು ಬರ್ತಾರೋ ಆವಾಗ ನಮ್ಮ ಜೀವಿತದಲ್ಲಿ ಬಿಡುಗಡೆ ಆಗುತ್ತೆ. ನಮ್ಮ ಶರೀರದಲ್ಲಿ ಪರಿಶುದ್ಧಾತ್ಮನ ಇಳಿದು ಬರ್ಬೇಕಂದ್ರೆ ನಾವು ಏನಾಗಿರ್ಬೇಕು? ನಾವು ಶುದ್ಧರಾಗಿರ್ಬೇಕು. ಹಾಲೆಲೂಯಾ ಸ್ತೋತ್ರ. ಈ ಶರೀರ ಏನಾಗಿರುತ್ತೆ? ದೇವರ ಆಲಯ ಆಗಿರುತ್ತೆ. ಈ ಶರೀರದಲ್ಲಿ ದೇವರ ಆಲಯ ಆದಾಗ ನೀವು ಹೆಂಗ್ ಬೇಕಾದ್ರೆ ಜೀವಿಸೋಕ್ಕಾಗಲ್ಲ, ಹೆಂಗ್ ಬೇಕಾದ್ರೆ ನೀವು ಇರೋಕ್ಕಾಗಲ್ಲ. ಸಿ, ಹಾಲೆಲೂಯಾ ಸ್ತೋತ್ರ, ಒಂದು ಪಕ್ಷ ನೀವು ಹಾಲೆ ತಪ್ಪು ಮಾಡಿ ಪಾಪದಲ್ಲೇ ಬಿದ್ದಿರ್ಬೋದು, ಅಲ್ಲಿಂದ ಮೇಲೆ ಎದ್ದಕ್ಕಾಗ್ತಾ ಇಲ್ಲ ನಿನ್ನ ಕೈನಲ್ಲಿ. ನೀವು ಎಷ್ಟು ಕಷ್ಟ ಬೀಳ್ತಾ ಇದ್ದೀರಾ, ಹಾಲೆಲೂಯಾ ಸ್ತೋತ್ರ, ಇದರಿಂದ ನಾನು ಬಿಡುಗಡೆ ಬೇಕು ಅಂತ ಕಣ್ಣೀರಕ್ಕೆ ಅಳ್ತಾ ಇದ್ದೀರಾ, ಆದರೆ ಆಗ್ತಾ ಇಲ್ಲ. ಆದರೆ ದೇವರು ಏನು ಹೇಳ್ತಾರೆ ಗೊತ್ತಾ? ಹಾಲೆಲೂಯಾ ಸ್ತೋತ್ರ, ನೀನು ನಂಬಿಕೆ ಇಟ್ಟು ಹಾಲೆಲೂಯಾ ಸ್ತೋತ್ರ ಪರಿಶುದ್ಧಾತ್ಮನು ಹಾಲೆಲೂಯಾ ಸ್ತೋತ್ರ ಇಳಿದು ಬಾ, ಪರಿಶುದ್ಧಾತ್ಮನೇ ನನ್ನ ಜೀವಿತದಲ್ಲಿ ಬಿಡುಗಡೆ ಬೇಕು, ಪರಿಶುದ್ಧಾತ್ಮನೇ ಇದರಿಂದ ನನಗೆ ಬಿಡುಗಡೆ ವ್ಯತ್ಯಾಸ ಬೇಕು ಅಂತ ನೀವು ಯಾವಾಗ ಹೇಳ್ತೀರೋ ಆವಾಗ ತಕ್ಕನೆ ದೇವರ ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ. ಈ ಬಾಂಡೇಜಿಂದ ದೇವರು ನಿಮ್ಮನ್ನ ಬಿಡುಗಡೆ ಕೊಡ್ತಾರೆ. ಸಿ, ಹಾಲೆಲೂಯಾ ಸ್ತೋತ್ರ, ನಾವು ಹೆಂಗನೆ ಹಂಗೆ ಹೋಗಿ ನಾವು ಶತ್ರುವಿನ ಎದುರಿಸೋಕ್ಕಾಗಲ್ಲ. ಫಸ್ಟು ದೇವರಿಗೆ ನಾವು ಒಳಗಾಗಬೇಕು. ದೇವರಿಗೆ ಒಳಗಾಗಿ ಆಮೇಲೆ ಶತ್ರುನ ನಾವು ಎದುರಿಸಲಕ್ಕೆ ಪಡೋಕ್ಕಾಗುತ್ತೆ. ದೇವರಿಗೆ ನಾವು ಒಳಗಾಗಿಲ್ಲ ಅಂದರೆ ಹಾಲೆಲೂಯಾ ಸ್ತೋತ್ರ ಶತ್ರುನ ಎದುರ್ಸೋಕೆ ನಮ್ಮ ಕೈನಲ್ಲಿ ಆಗಲ್ಲ. ಯಾಕಂದರೆ ನಮ್ಗಿಂತ ಹಾಲೆಲೂಯಾ ಸ್ತೋತ್ರ ಬಲಿಷ್ಠನಾಗಿರ್ತಾನೆ. ಯಾವಾಗ ಕ್ರಿಸ್ತನು ನಮ್ಮ ಒಳಗೆ ಬಂದಾಗ, ಪರಿಶುದ್ಧಾತ್ಮನು ನಮ್ಮ ಒಳಗೆ ಬಂದಾಗ, ಈ ಶತ್ರುಗಿಂತ ಹಾಲೆಲೂಯಾ ಸ್ತೋತ್ರ ಯಾರು ಬಲಿಷ್ಠರಾಗಿರ್ತಾರೆ? ದೇವರ ಬಲಿಷ್ಠವಾಗಿರ್ತಾರೆ, ಪರಿಶುದ್ಧಾತ್ಮನ ಬಲಿಷ್ಠವಾಗಿರ್ತಾರೆ. ನಮ್ಮ ಕೈನಿಂದ ಆಗೋದಿಲ್ಲ, ಆದರೆ ದೇವರಿಂದ ಎಲ್ಲವೂ ಸಾಧ್ಯ. ನಾವು ಏನು ಮಾಡಬೇಕು? ಕ್ರಿಸ್ತ ಯೇಸುವಿನ ಕೃಪೆಯಿಂದ ನಾವು ಹಾಲೆಲೂಯಾ ಸ್ತೋತ್ರ ನಾವು ನಿಲ್ಲಲ್ಲ ಪಡಬೇಕು. ನಾವು ನಿಂತಿರೋದು ಕೃಪೆ, ನಾವು ಹೋಗ್ತಾ ಇರೋದು ಕೃಪೆ, ನಾವು ಹಾಲೆಲೂಯಾ ಸ್ತೋತ್ರ ಕೂತಿರೋದು ಕೃಪೆ ಅಂತ ನಾವು ಯಾವಾಗ ದೇವರನ್ನ ಯಾವಾಗಲೂ ಸ್ತುತಿಸ್ತಾ ಇರ್ತೀರೋ ಆವಾಗ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ. ಆವಾಗ ದೇವರು ನಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ಕಾಣಲ್ಪಡುತ್ತೆ. ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಮಹಿಮೆಯಾದ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನೆರವೇರುತ್ತೆ. ಸಿ, ಹಾಲೆಲೂಯಾ ಸ್ತೋತ್ರ ಫಸ್ಟ್ ವಾಕ್ಯ ನಾವು ಓದ್ನಲ್ಲ, ಬಲಿಷ್ಠನು ಕಟ್ಟಾಕಿಲ್ಲ ಅಂದ್ರೆ ಆ ಮನೆಯಲ್ಲಿ ನಾವು ನುಗ್ಗಕ್ಕಾಗಲ್ಲ.
ಏನು ಬಲಿಷ್ಠನಾಗಿರುತ್ತೆ? ನೀವು ಯಾವ ಜೀವಿತದಲ್ಲಿ ಅದ್ಬಿಟ್ಟು ಹಾಲಲ್ಲಿ ಅಡಿಕ್ಟ್ ಆಗಿರ್ತೀರಾ? ಏನು ಅಡಿಕ್ಟ್ ಆಗಿರ್ತೀರಾ? ಒಂದು ಪಕ್ಷ ಕುಡುಕ್ತನದ ಅಡಿಕ್ಟ್ ಆಗಿರ್ಬೋದು, ಇಲ್ಲ ಡ್ರಗ್ಸ್ನಲ್ಲಿ ಅಡಿಕ್ಟ್ ಆಗಿರ್ಬೋದು, ಇಲ್ಲಾಂದ್ರೆ ಹಾಲಲ್ಲಿ ಹೊಸದು ಯಾವುದೋ ಒಂದು ಮಾತ್ರೆದಲ್ಲಿ ಅಡಿಕ್ಟ್ ಆಗಿರ್ಬೋದು, ಅಥವಾ ರೋಗದಲ್ಲಿ ನೀವು ಬಿದ್ದಿರ್ಬೋದು, ಅಥವಾ ನೀವು ಸಾಲದಲ್ಲಿ ಬಿದ್ದಿರ್ಬೋದು. ಹೆಂಗೆ ಎದ್ದು ಬರೋದು ನೀವು ಯೋಚನೆ ಮಾಡ್ತಾ ಇರ್ತೀರಾ. ಆದರೆ ಇವತ್ತು ದೇವರು ಹಾಲೆಲೂಸತ್ರ ಹೇಳ್ತಾ ಇದ್ದಾರೆ, ಪರಿಶುದ್ಧಾತ್ಮನ ಯಾವಾಗ ಹಾಲೆಲೂಸತ್ರ ಅಲ್ಲಿ ಇಳಿದು ಬರ್ತಾರೋ ಅಲ್ಲೆಲ್ಲ ಅದ್ಭುತಗಳು ನಡೆಯುತ್ತೆ, ಅಲ್ಲೆಲ್ಲ ಬಿಡುಗಡೆ ನಡೆಯುತ್ತೆ, ಅಲ್ಲೆಲ್ಲ ಆಶೀರ್ವಾದಗಳು ಕಾಣಲ್ಪಡುತ್ತೆ. ಈ ಎಫೆಸಿಯ ಪಟ್ಟಣದಲ್ಲಿ ಪೌಲನು ಹಾಲೆಲೂಸತ್ರ ಕಾಲಿಟ್ಟಾಗ ಆ ಪಟ್ಟಣ ನೋಡ್ಬೇಕಂದ್ರೆ ಭಯಂಕರವಾದ ವಿಗ್ರಹಗಳು ಪಟ್ಟಣ ಆಗಿತ್ತು. ಅನೇಕ ಹಾಲೆಲೂಸತ್ರ ಮಾಟ ಮಂತ್ರ ಶಕ್ತಿಗಳು ಇದ್ವು. ಅನೇಕ ಹಾಲೆಲೂಸತ್ರ ಅಲ್ಲಿ ಶಕ್ತವಾದ ಹಾಲೆಲೂಸತ್ರ ಏನಾಗಿತ್ತು, ಹಾಲ ಮ್ಯಾಗ್ ಒಂದು ಮಾಟ ಮಂತ್ರ ಶಕ್ತಿ ಅಲ್ಲಿ ಭಯಂಕರವಾಗಿತ್ತು. ಎಫೆಸ ಪಟ್ಟಣದಲ್ಲಿ ಏನು ಸಾಮಾನ್ಯ ಅಲ್ಲ. ಅಲ್ಲಿ ನೋಡ್ಬೇಕಂದ್ರೆ ಬಲಿಷ್ಠರಿದ್ರು. ಹಾಲೆಲೂಯ ಸ್ತೋತ್ರ, ಬಲಿಷ್ಠರಿದ್ರು. ಆದ್ರೆ ಯಾವಾಗ ಪೌಲನ ಅಲ್ಲಿ ಕಾಲಿಟ್ಟು ಪ್ರಾರ್ಥಿಸ್ತಾ ಇರ್ಬೇಕಾದ್ರೆ ಈ ಎಲ್ಲ ಶಕ್ತಿಗಳು ಕೀಳಡಿತು. ಈವನ್ ಹಾಲೆಲೂಸ್ತ ಮಾಟ ಮಾಡಿದ ಶಕ್ತಿ ಆ ಮನುಷ್ಯನ ಏನ್ ಮಾಡ್ತಾ ಇದ್ದಾನೆ, ಆ ಪುಸ್ತಕ ತಂದು ಸುಟ್ಟಾಕ್ತಾ ಇದ್ದಾನೆ. ಹಾಲೆಲೂಯ ಸ್ತೋತ್ರ, ಸುಟ್ಟಾಕ್ತಾ ಇದ್ದಾನೆ. ಅದು ಭಯಂಕರವಾದ ಬೆಲೆ ಬಾಳ, ಆಗಿನ ಕಾಲದಲ್ಲಿ ಭಯಂಕರವಾದ ಬೆಲೆ ಬಾಳ ಪುಸ್ತಕ ಆಗಿರುತ್ತೆ. ಆ ಪುಸ್ತಕ ಓದಿ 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 ಇವನು ಏನ್ ಮಾಡ್ತಾ ಇರ್ತಾನೆ, ಆ ಪ್ರದೇಶದಲ್ಲಿ ಹಾಲೆಲೂಸತ್ರ ಏನ್ ಮಾಡ್ತಾ ಇರ್ತಾನೆ, ಬ್ಲ್ಯಾಕ್ ಮ್ಯಾನ್ ಪ್ರದೇಶದಲ್ಲಿ ಮಾಟ ಮಂತ್ರ ಶಕ್ತಿ ಮಾಡ್ತಾ ಇರ್ತಾನೆ. ಈ ಮಾಡಿ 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 ಇವನು ಏನ್ ಮಾಡ್ತಾ ಹಣಕಾಸನ್ನ ಸಂಪಾದನೆ ಮಾಡ್ತಾ ಇರ್ತಾನೆ. ಹಿಂಗಿರ್ಬೇಕಾದಾಗ ಅಲ್ಲಿ ದೇವರ ಸುವಾರ್ತೆ ಸಾಲಲ್ಪಡುತ್ತೆ. ಪೌಲನ ಮೇಲೆ ಪರಿಶುದ್ಧಾತ್ಮನ ಇಳಿದು ಬರ್ತಾರೆ. ಪರಿಶುದ್ಧಾತ್ಮನ ಇಳಿದು ಬಂದಾಗ ಭಯಂಕರವಾದ ಕಾರ್ಯಗಳು ನಡೆಯುತ್ತೆ. 19ನೇ ಅಧ್ಯಾಯದ 19ನೇ ವಾಕ್ಯ ಓದಿ. ಅದೇ ಅಪೊಸ್ತಲರ ಬರೆದ ಪುಸ್ತಕ 19ನೇ ಅಧ್ಯಾಯದ 19ನೇ ವಾಕ್ಯ.
ಇದಲ್ಲದೆ ಮಾಟಮಂತ್ರಗಳನ್ನು ನಡೆಸುವುದರಲ್ಲಿ ಅನೇಕರು ತಮ್ಮ ಪುಸ್ತಕಗಳನ್ನು ತಂದು ಕೂಡಿಸಿ ಎಲ್ಲರ ಮುಂದೆ ಸುಟ್ಟಿಬಿಟ್ಟರು.
ಆಮೆನ್.
ಅವುಗಳ ಕ್ರಯವನ್ನು ಲೆಕ್ಕಕ್ಕೆ ಮಾಡಿ 50,000 ಬೆಳ್ಳಿ ನಾಣ್ಯ ಆಯಿತೆಂದು ತಿಳಿದುಕೊಂಡರು. ಈ ರೀತಿಯಾಗಿ ಕರ್ತನ ವಾಕ್ಯ ಬಹಳವಾಗಿ ಹೆಚ್ಚುತ್ತಾ ಪ್ರಬಲವಾಯಿತು.
ಹಾಲೆಲೂಯಾ ಸ್ತೋತ್ರ. ಇಲ್ಲಿ ಏನಾಗಬೇಕು ಅಂದ್ರೆ, ನಾವು ಶತ್ರುನ ಎದುರಿಸ್ಬೇಕಂದ್ರೆ ಫಸ್ಟ್ ನಾವು ಏನು ಮಾಡಬೇಕು? ದೇವರಿಗೆ ಒಳಗಾಗಬೇಕು. ದೇವರಿಗೆ ಒಳಗಾದಾಗ ಆವಾಗ ನಮ್ಮ ಮೇಲೆ ಪರಿಶುದ್ಧಾತ್ಮನ ಇಳಿದು ಬರ್ತಾರೆ. ಪರಿಶುದ್ಧಾತ್ಮನ ಯಾವಾಗ ನಮ್ಮ ಮೇಲೆ ಇಳಿದು ಬರುತ್ತೋ ಆವಾಗ ನಮ್ಮ ಜೀವಿತದಲ್ಲಿ ಬಿಡುಗಡೆಗಳು ನಡೆಯುತ್ತೆ, ನಮ್ಮ ಜೀವಿತದಲ್ಲಿ ಅದ್ಭುತಗಳು ಕಾಣಲ್ಪಡುತ್ತೆ, ನಮ್ಮ ಜೀವಿತದಲ್ಲಿ ಆಶೀರ್ವಾದ ಕಾಣಲ್ಪಡುತ್ತೆ. ಈ ಕಲ್ಲನ್ನು ಬರೋದು ನಮ್ಮ ಜೀವಿತದಲ್ಲಿ ಏನಕ್ಕೆ ಅಂದರೆ, ಹಾಲೆಲೆಸತ ಅವನು ಕದ್ಕೊಂಡು ಹೋಗೋಕ್ಕೆ, ನಮ್ಮ ಹಾಲೆಲೆಸದ ನಮ್ಮ ವ್ಯಾಪಾರನ, ಹಾಲೆಲೆಸದ ನಮ್ಮ ದುಡ್ಡನ್ನ ಎತ್ಕೊಂಡು ಹೋಗೋಕ್ಕೆ, ನಮ್ಮ ಆರೋಗ್ಯನ ಎತ್ಕೊಂಡು ಹೋಗೋಕ್ಕೆ, ನಮ್ಮ ಮುಂದೆ ಬರ್ದಂಗೆ ನಮ್ಮ ಕುಟುಂಬನ ಒಡೆಯೋಕ್ಕೆ, ನಮ್ಮ ಸಂಸಾರದಲ್ಲಿ ನೆಮ್ಮದಿ ಇಲ್ದಂಗೆ ಈ ಕಲ್ಲನ್ನು ಬರೋದು. ಆ ಯೋವನ ಬರೆದ ಸುವಾರ್ತೆ 10:10 ವಾಕ್ಯ ನಿಮ್ಗೆಲ್ಲರಿಗೂ ಗೊತ್ತು. ಅದೊಂದು ವಾಕ್ಯ ಓದ್ಬಿಡಿ. ಬರೆದ ಸುವಾರ್ತೆ 10:10.
ಕಳ್ಳನು
ಕುಡಿಯುವುದಕ್ಕೆ ಬರ್ತಾನೆ ಹೊರತು ಮತ್ತೆ ಯಾವುದಕ್ಕೂ.
ಮತ್ತೆ ಯಾವುದಕ್ಕೂ ಬರಲ್ಲ. ಹಾಲೆಲೂಯ ಸ್ತೋತ್ರ. ನಮ್ಮ ಜೀವಿತ ಚೆನ್ನಾಗಿರ್ಬೇಕಂತ ದೇವರು ನಮ್ಮನ್ನು ಬಯಸ್ತಾರೆ. ಅದು ಈ ಕಲ್ಲನ್ನು ಏನು ಮಾಡ್ತಾನೆ, ನಮ್ಮ ಜೀವಿತದಲ್ಲಿ ಹಾಲೆಲೂಯ ಸ್ತೋತ್ರ ಕೊಳ್ಳೆ ಹೊಡೆಯಕ್ಕೆ ಬರ್ತಾನೆ. ನಮ್ಮ ಆರೋಗ್ಯನ ಕೊಳ್ಳೆ ಹೊಡೆಯಕ್ಕೆ ಬರ್ತಾನೆ, ನಮ್ಮ ಹಣಕಾಸನ್ನು ಕೊಳ್ಳೆ ಹೊಡೆಯಕ್ಕೆ ಬರ್ತಾನೆ, ನಮ್ಮ ಸಂಪತ್ತನ್ನು ಕೊಳ್ಳೆ ಹೊಡೆಯಕ್ಕೆ ಬರ್ತಾನೆ, ನಮ್ಮ ರೋಗನ ಕೊಳ್ಳೆ ಹೊಡೆಯಕ್ಕೆ ಬರ್ತಾನೆ. ಆದರೆ ಯೇಸು ನಮ್ಮ ಲೋಕ, ನಮ್ಮ ಜೀವಿತ ಯೇಸು ಏನಕ್ಕಾಗಿ ಇಳಿದು ಬಂದಿದೆ ಅಂದರೆ ನಮಗೆ ಆರೋಗ್ಯ ಕೊಡೋಕ್ಕೆ, ನಮಗೆ ಹಾಲೆಲೂಯ ಸ್ತೋತ್ರ ಶ್ರೀಮಂತನಾಗಿ ಇರೋಕ್ಕೆ, ನಾವು ಹಾಲೆ ಸುಖವಾಗಿ ಇರೋಕ್ಕೆ ಯೇಸು ನಮ್ಮ ಹಾಲೆಲೂಯ ಈ ಭೂಲೋಕಕ್ಕೆ ಇಳಿದು ಬಂದಿದ್ದು. ಈ ಕಲ್ಲನ್ನು ಏನು ಮಾಡ್ತಾನೆ, ಎಲ್ಲರ ಜೀವಿತದಲ್ಲೂ ಒಂದು ಹಾಲೆಲೂಯ ಒಂದು ಬಾಧೆ ತಂದಾಕಿರ್ತಾನೆ. ಎಲ್ಲರ ಜೀವಿತದಲ್ಲಿ ಒಂದು ಬಾಧೆ ತಂದಾಕ್ತಾನೆ. ಎಲ್ಲರ ಜೀವಿತದಲ್ಲಿ ಒಂದು ಏನು ಮಾಡ್ತಾನೆ, ಒಂದು ಹಾಲೆಲೂಯ ಒಂದು ಹೋರಾಟ ತಂದಾಕ್ತಾನೆ. ಇವಾಗ ನಾವು ತಿಳ್ಕೊಬೇಕು ಇದು ಎಲ್ಲಿಂದ ಬಂದಿದ್ದು ಅಂತ. ಇದು ತಿಳ್ಕೊಂಡು ನಾವು ದೇವರಿಗೆ ಒಳಗಾಗಿ ಈ ಬಲಿಷ್ಠನ ಕಟ್ಟಾಕಿದಾಗ ಆವಾಗ ನಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ಕಾಣಲ್ಪಡುತ್ತೆ, ಬಿಡುಗಡೆಗಳು ಕಾಣಲ್ಪಡುತ್ತೆ. ಕಣ್ಣುಗಳು ಮುಚ್ಕೊಂಡು ಪ್ರಾರ್ಥನೆ ಮಾಡೋಣ. ಹಾಲೆಲೂಯ ಸ್ತೋತ್ರನಪ್ಪ, ಸ್ತೋತ್ರನಪ್ಪ. ಹೌದು, ಒಂದು ಪಕ್ಷ ನೀವು ಎಲ್ಲೋ ಹಾಲೆಲೂಯ ಸ್ತೋತ್ರ ಒಂದು ಚಟದಲ್ಲಿ ಬಿದ್ದಿದ್ದೀರಾ, ಅದರಿಂದ ಮೇಲೆ ಎದ್ದಕ್ಕೆ ಆಗ್ತಾ ಇಲ್ಲ. ಯಾರು ನನ್ನನ್ನು ಬಿಡುಗಡೆ ಪಡಿಸೋದು, ಯಾರು ನನ್ನಿಂದ ಹಾಲೆಲೂಯ ಸ್ತೋತ್ರ ಮೇಲೆ ಎತ್ತೋದು ಅಂತ ನೀವು ಕೇಳ್ತಾ ಇದ್ದೀರಾ. ಆದರೆ ಹಾಲೆಲೂಯ ಸ್ತೋತ್ರ ಯಾವುದಲ್ಲ, ಕ್ರಿಸ್ತ ಯೇಸು ಇದರಿಂದ ನಿಮಗೆ ಬಿಡುಗಡೆ ಕೊಡೋದು, ಯೇಸು ನಿಮಗೆ ಬಿಡುಗಡೆ ಕೊಡೋದು, ಯೇಸು ನಿಮಗೆ ಇದರಿಂದ ಹಾಲೆಲೂಯ ಸ್ತೋತ್ರ ಮುಕ್ತಿ ಕೊಡೋದು. ನೀವು ಏನು ಪಡಬೇಕಾಗಿಲ್ಲ. ಪಶ್ಚಾತ್ತಾಪ ಪಟ್ಟು ದೇವರೇ ನಿಜವಾದ ನಾನು ಇದರಿಂದ ಬಿಡುಗಡೆ ಬೇಕು ಅಂತ ಯಾವಾಗ ನೀವು ಕೇಳ್ತಿರೋ ಆವಾಗ ಪರಿಶುದ್ಧಾತ್ಮನಲ್ಲಿ ಇಳಿದು ಬಂದು ನಿಮ್ಮ ಜೀವಿತದಲ್ಲಿ ಒಂದು ಭಯಂಕರವಾದ ಬಿಡುಗಡೆಗಳು ನಡೆಯುತ್ತೆ, ಅದ್ಭುತಗಳು ನಡೆಯುತ್ತೆ. ಇದುವರೆಗೂ ನೀವು ಹಾಲೆಲೂಯ ಸ್ತೋತ್ರ ಕೇಳಿಲ್ಲ ಅಂದರೆ, ಪರಿಶುದ್ಧಾತ್ಮನ ಕೇಳಿಲ್ಲ ಅಂದರೆ ಇವತ್ತು ಪರಿಶುದ್ಧಾತ್ಮನ ಕೇಳ್ಕೊಳ್ರಿ. ಆ ಪರಿಶುದ್ಧಾತ್ಮನು ಅನೇಕರ ಜೀವಿತದಲ್ಲಿ ಬರೋದು ಗೊತ್ತಾಗತ್ತೆ, ಅದು ಹೋಗೋದು ಯಾರಿಗೂ ಗೊತ್ತಾಗಲ್ಲ. ಶತ್ರು ಬರೋದು ಹಾಲೆಲೂಯ ಸ್ತೋತ್ರ ಯಾರಿಗೂ ಗೊತ್ತಾಗಲ್ಲ, ಆದ್ರೆ ಹೋಗೋದು ಕ್ಲೀನಾಗಿ ಗೊತ್ತಾಗತ್ತೆ. ಹಾಲೆಲೂಯ ಸ್ತೋತ್ರ. ನೀವು ಅನ್ಕೊಂಡಿದ್ದೀರಾ ಹಾಲೆಲೂಯ ಸ್ತೋತ್ರ ನಾನು ಎಲ್ಲ ಕರೆಕ್ಟಾಗಿ ಇದ್ದೀನಿ, ನಾನು ಎಲ್ಲ ನಡೀತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಇಲ್ಲ. ಹಾಲೆಲೂಯ ಸ್ತೋತ್ರ. ಶತ್ರು ನಮ್ಮನ್ನ ವಂಚ ಮಾಡೋಕ್ಕೆ ಕಾಯ್ತಾ ಇರ್ತಾನೆ. ಶತ್ರು ಯಾರನ್ನು ನುಂಗಬೇಕಂತ ಸಿಂಹದ ಪಾಯಾಗೆ ಅವನು ಕಾಯ್ತಾ ಇರ್ತಾನೆ. ಇವತ್ತು ನೀವು ಹಾಲೆಲೂಯ ಸ್ತೋತ್ರ ಒಂದು ಪಕ್ಷ ಎಲ್ಲೋ ಹಾಲೆಲೂಯ ಸ್ತೋತ್ರ ಅದು ಮುಳುಗಿದ್ರೆ ದೇವರ ಬಾಯಿಗೆ ಒಳಗಾಗಿರಿ, ದೇವ್ರಿಗೆ ಕೇಳ್ಕೊಳ್ರಿ, ದೇವರೇ ಹೌದಪ್ಪ, ಎಷ್ಟು ದಿನ ಅಂತ ನಾನು ಹಿಂಗೆ ಹೋಗೋದು, ಎಷ್ಟು ದಿನ ಅಂತ ಈ ಹಾಲೆಲೂಯ ಸ್ತೋತ್ರ ಚಾಲೆ ಚಟವರದಲ್ಲಿ ನಾನು ಹೋಗೋದು, ಇವತ್ತು ನನಗೆ ಬಿಡುಗಡೆ ಬೇಕು, ಇವತ್ತು ನನಗೆ ಬಿಡುಗಡೆ ಬೇಕು ಅಂತ ಹಾಲೆಲೂಯ ಸ್ತೋತ್ರ ಪ್ರಾರ್ಥಿಸ್ರಿ. ಖಂಡಿತ ದೇವರು ತಂದು ಬಿಡುಗಡೆ ಕೊಡಕ್ಕೆ ಹೋಗ್ತಾ ಇದ್ದಾರೆ. ಪರಿಶುದ್ಧಾತ್ಮನು ನಿಮಗೆ ಸಹಾಯ ಮಾಡೋಕ್ಕೆ ದೇವರು ಕಳಿಸ್ತಾ ಇದ್ದಾರೆ. ಪರಿಶುದ್ಧಾತ್ಮನ ಎಲ್ಲಿ ಇಳಿದು ಬರುತ್ತೋ ಅಲ್ಲೆಲ್ಲ ಅದ್ಭುತಗಳು ನಡೆಯುತ್ತೆ. ಪರಿಶುದ್ಧಾತ್ಮನ ಎಲ್ಲಿ ಹಾಲೆಲೂಯ ಸ್ತೋತ್ರ ಕಾರ್ಯಗಳು ಮಾಡ್ತಾರೋ ಎಲ್ಲ ಆಶೀರ್ವಾದಗಳು ಕಾಣಲ್ಪಡುತ್ತೆ. ಒಂದು ಪಕ್ಷ ನೀವು ಏನೇ ಆಗಿರ್ಬೋದು, ಇವತ್ತೊಂದು ಪ್ರಾರ್ಥನೆ ಮಾಡ್ರಿ. ದೇವರ ಜೀವಿತದಲ್ಲಿ ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಹಾಲೆಲೂಯ, ಸ್ತೋತ್ರ. ಅನೇಕ ವರ್ಷದಿಂದ ನೀವು ಅದೇ ಬಾಂಡೇಜ್ನಲ್ಲಿ ಇದ್ದೀರಾ. ಹಾಲೆಲೂಯ. ಆದರೆ ದೇವರ ಕೈಯಿಂದ ಅಸಾಧ್ಯವಾದದ್ದು ಒಂದು ಇಲ್ಲ. ನೀವು ಹೇಳ್ಬೇಕಾದದ್ದು ಒಂದೇ ಒಂದು, ಹೌದಪ್ಪ, ನನ್ನ ಜೀವಿತದಲ್ಲಿ ಇದೊಂದು ಬಿಡುಗಡೆ ಕೊಡು, ನನ್ನ ಕೈನಲ್ಲಿ ಆಗ್ತಾ ಇಲ್ಲ ನನ್ನ ಮೇಲೆ ಎದ್ದಾಳ ಬರೋಕ್ಕೆ, ಇದಕ್ಕೆ ಸಹಾಯ ನೀನೇ ಮಾಡು ಅಂತ ಯಾವಾಗ ದೇವ್ರನ್ನ ಕೇಳ್ಕೊಂತೀರೋ ಖಂಡಿತ ನಿಮ್ಮ ಜೀವಿತದಲ್ಲಿ ದೇವ್ರ ಸಹಾಯ ಮಾಡೋಕ್ಕೆ ಹೋಗ್ತಾರೆ. ಕರ್ತನೇ, ನೀನು ಆ ಥರ ಮಾಡಿ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಅದ್ಭುತಗಳು ಮಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲವನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಂತಂದೆ.